So this is our Koti gang. This is uh, Chota, that is uh, Ajji, <laughs> that is Lohit, this is Aja. Where is Aja? Aja kidhar ma tum? Kidhar hai Aja? So our Aja is not there, but here we have our uh, Ajji <laughs> and here we have Chota. So we are searching for Raja. We lost Raja somewhere. So we are looking for Raja. Where is Raja? So wandering here, <laughs> single. Raja kidhar ja rahe ho Raja? Raja full viral ho jayega ab.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
Red Fort ನ ಮುಂದೆ ಇದೀವಿ. ತುಂಬಾ ಅಂದ್ರೆ ತುಂಬಾ ಬಿಸಿಲು.
ಆದ್ರೂ ತುಂಬಾ ಅಂದ್ರೆ ತುಂಬಾ ಜನ ಬಂದಿದ್ದಾರೆ.
ತುಂಬಾ ಅಂದ್ರೆ ತುಂಬಾ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ. ಏನಂತೀರ?
ಸೊ ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ರೆಡ್ ಫೋರ್ಟಿಗೆ ಬಂದಿದ್ದೀನಿ. Crowd here on Friday is huge. So Red Fort ಒಳಗಡೆ ಹೋಗ್ಬೇಕಾದ್ರೆ ನಾವು ಟಿಕೆಟ್ ತೊಗೊಬೇಕು. ಟಿಕೆಟ್ ತೊಗೊಂಡು ಹೊರಗಡೆ ಹೋಗ್ಬೇಕು. ಟಿಕೆಟಿನ ಪ್ರೈಸ್ ಸದ್ಯಕ್ಕೆ ಗೊತ್ತಿಲ್ಲ.
ನೀನು ಕೂಲ್ಡಾಗಿರು ನಂಜಪ್ಪ.
ಟಿಕೆಟ್ ತೊಗೊಳಕ್ಕೆ ರಶ್ ತುಂಬ ಇದೆ. ಸೊ ಟಿಕೆಟ್ ತೊಗೊತೀವಾ ಅಥವಾ ಆನ್ಲೈನ್ ಆಪ್ಷನ್ ಏನಾದ್ರು ಇದೆಯಾ ಅಂತ ನೋಡೋಣ ಬನ್ನಿ.
ಸೊ ಈ ರಶ್ನಲ್ಲಿ ಟಿಕೆಟ್ ತೊಗೊಳಕ್ಕೆ ನಿಂತ್ಕೊಂಡ್ರೆ ನಮ್ಗೆ ಆರು ಗಂಟೆ ಆಗುತ್ತೆ. ಆರು ಗಂಟೆ ಕ್ಲೋಸ್ ಆಗುತ್ತೆ ರೆಡ್ ಫೋರ್ಟು ಎಂಟ್ರಿ. ಸೊ ಅದಕ್ಕೆ ಅಷ್ಟರಲ್ಲಿ ನಾವು ಆನ್ಲೈನಲ್ಲಿ ಟಿಕೆಟ್ಸ್ನ ಬುಕ್ ಮಾಡಿಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ರೆಡ್ ಫೋರ್ಟ್ ಮಾತ್ರ ನೋಡೋಕ್ಕೆ ತುಂಬ ಮ್ಯಾಗ್ನಿಫಿಸೆಂಟ್ ಆಗಿ, ತುಂಬ ದೊಡ್ಡದಾಗಿ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಬಿಸಿಲಿಗೆ ಕಂಪ್ಲೀಟ್ ರೆಡ್ ರೆಡ್ಡಿಶ್ ಆಗಿ ಕಾಣಿಸ್ತಿದೆ. ಸೊ ಬನ್ನಿ ಸ್ನೇಹಿತರೆ, ರೆಡ್ ಫೋರ್ಟ್ ಒಳಗಡೆ ಹೋಗೋಣ. ಸೊ ರೆಡ್ ಫೋರ್ಟ್ ಒಳಗಡೆ ಹೋಗ್ತಿದ್ದಂಗೆ ನಮಗೆ ಮೇಜರಾಗಿ ಕಾಣಿಸೋದು ಏನಂದರೆ ಮಾರ್ಕೆಟ್ಸ್. ಅಕ್ಕಪಕ್ಕದಲ್ಲಿ ಪೂರ್ತಿ ಐಟಮ್ಸ್ನ ಮಾರ್ತಿರ್ತಾರೆ. ಒಳಗಡೆ ಬರ್ತಿದ್ದಂಗೆ ಗಾಳಿ ಇತ್ತು ಮತ್ತು ತಣ್ಣಗೆ ಕೂಡ ಇತ್ತು ಆಚೆಗೆ ಕಂಪೇರ್ ಮಾಡಿಕೊಂಡ್ರೆ. ಈ ಕಂಪ್ಲೀಟ್ ಮಾರ್ಕೆಟ್ ಸೆಟಪ್ಪಲ್ಲಿ ನಿಮಗೆ ಹ್ಯಾಂಡಿಕ್ರಾಫ್ಟ್ಸ್ ಆಗಲಿ, ಶಾಲ್ಸ್ ಆಗಲಿ, ಮತ್ತು ಡೆಕೋರೇಟಿವ್ ಐಟಮ್ಸ್, ಬ್ಯಾಗ್ಸ್ ಮತ್ತು ಹಲವಾರು ಐಟಮ್ಸ್ ಸಿಗುತ್ತೆ. ಈ ಮಾರ್ಕೆಟಲ್ಲಿ ಪ್ರೈಸಸ್ ಬಗ್ಗೆ ಮಾತಾಡೋದಾದರೆ ಸರೋಜಿನಿ ಮಾರ್ಕೆಟ್ಗೆ ಕಂಪೇರ್ ಮಾಡಿಕೊಂಡ್ರೆ ನಿಯರ್ಲಿ ಟೂ ಹಂಡ್ರೆಡಿಂದ ತ್ರೀ ಹಂಡ್ರೆಡ್ ರುಪೀಸ್ ಜಾಸ್ತಿ ಇರುತ್ತೆ ಈ ಮಾರ್ಕೆಟಲ್ಲಿ. ಬಟ್ ಹಾಗೆ ಕ್ವಾಲಿಟಿ ಕೂಡ ಇದೆ. ಸೊ ಶಾಪಿಂಗ್ ಮಾಡೋರು ಈ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡಿಕೊಂಡು ಹೋಗ್ಬೋದು.
ಹಿಂಗೆ ಹೋಗ್ತಿದ್ರೆ ನಮ್ಮ ಕೋತಿಗಳ ಗ್ಯಾಂಗ್ ಹೋಗ್ತಾ ಇದೆ. So this is our Koti gang. This is Chota, that is Ajji, <laughs> that is Lohit, this is Aja. <laughs> See, these are all the aesthetic items and uh, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಎಲ್ಲ.
A few moments later.
Where is Raja? Raja ಕಿಧರ್ ಮಾ ತುಮ್ ಕಿಧರ್ Raja? So Raja is not there, but here we have our uh, Ajji <laughs> and here we have Chota. So we are searching for Raja. We lost Raja somewhere. So we are looking for Raja. Where is Raja? So wandering here, singer. Raja किधर जा रहे हो Raja? Raja full viral हो जाएगा अब.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಸೊ ಹಾಗೆ ನಾವು ಮುಂದೆ ಬರ್ತಾ ಹೋದ್ರೆ, ಮುಂದೆ ಬಂದ್ರೆ ನಮಗೆ ಒಂದು ಫೋರ್ಟ್ ಎಂಟ್ರೆನ್ಸ್ ಆದಮೇಲೆ, ಮಾರ್ಕೆಟ್ ಪ್ಲೇಸ್ ಎಲ್ಲ ಆದಮೇಲೆ, this is the landscape, very spacious.
So ಅಲ್ಲೆಲ್ಲ ಓಡಾಡ್ಕೊಂಡ್ಬಂದು ಸುಸ್ತಾಗಿದ್ರೆ ಲೆಫ್ಟ್ ಸೈಡ್ ನೋಡಿದ್ರೆ ರೆಸ್ಟೋರೆಂಟ್ ಇದೆ. ಸೊ ಸ್ಪೆಷಲ್ ಕ್ವಿಸಿನ್ ಎಲ್ಲ ಇದೆ, ಅಥೆಂಟಿಕ್ ಕ್ವಿಸಿನು. ಸೊ ಅದನ್ನು ಟ್ರೈ ಮಾಡ್ಬೋದು.
Hello guys, this is Sneha and I'm ta- I've taken over Nandanji's phone, Nandanji's YouTube channel.
Kannada Kannada ಬರ್ಲಿ, ಕನ್ನಡ ಬರ್ಲಿ.
Say hi to him. ಕಾಲ್ ನೋಯ್ತಿದೆ, ಆದ್ರೂ ನಡಿಬೇಕು, ಏನೋ ನಡೆಸ್ತಾರೆ.
ನಂದನ್ಜಿ ನಡೆಸ್ತಾ ಇದ್ದಾರೆ.
ಓ ವಾಪಸ್ ಜೂನಿಯರ್ಸ್ ಅಂತ ಕರುಣೆ ಇಲ್ಲ, ಏನ್ ಮಾಡೋದು?
ಅಬ್ಬಾ ಚಾರ್ಟರ್ ಹಾಕ್ಸ್ಬಿಡೋಣ.
ನನ್ನ ಮೇಲೆ ಆಣೆ ಇಟ್ಟೇಳು.
So all the fun things apart, ನಾವೀಗ ಒಂದು ಸ್ವಲ್ಪ ರೆಡ್ ಫೋರ್ಟಿನ ಬಗ್ಗೆ ಹಿಸ್ಟ್ರಿ ತಿಳ್ಕೊಳ್ಳೋಣ ಬನ್ನಿ. ಈ red fort ಕಾಂಪ್ಲೆಕ್ಸ್ ಶಹಜಹಾನಾಬಾದ್ ಅವರ ಪ್ಯಾಲೇಸ್ ಆಗಿತ್ತು. ಇದನ್ನ ಸಾವಿರದ ಐನೂರ ನಲವತ್ತಾರನೇ ಇಸ್ವಿಯಲ್ಲಿ ಕಟ್ಟಿದ್ದಾರೆ. ಸೊ ಇಷ್ಟು ಚೆನ್ನಾಗಿರೋ ಸ್ಟ್ರಕ್ಚರ್ನ ಕಟ್ಟಿದ್ದು ಯಾರು ಅಂದ್ರೆ ಒಬ್ಬ ಇಸ್ಲಾಂ ಆರ್ಕಿಟೆಕ್ಟ್, ಅವರ ಹೆಸರು ಇಸ್ಲಾಂ ಶಾ ಸೂರಿ ಅಂತ. red fort ಮಾತ್ರ ತುಂಬಾ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಸೊ ಇಲ್ಲಿ ನಾವು ಕಂಪ್ಲೀಟಾಗಿ ರೆಡ್ ಫೋರ್ಟ್ನ ಕವರ್ ಮಾಡೋದಕ್ಕೆ ಮಿನಿಮಮ್ ಒನ್ ಡೇ ಬೇಕಾಗುತ್ತೆ. ಮತ್ತು ರಾತ್ರಿ ಹೊತ್ತು ಇಲ್ಲಿ ಲೈಟ್ ಶೋ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ಟ್ರಾಂಗಾಗಿ ಸಜೆಸ್ಟ್ ಮಾಡ್ತೀನಿ ನಿಮಗೆ ಆ ಲೈಟ್ ಶೋ ನೋಡೋದಕ್ಕೆ. ಅದರಲ್ಲಿ ನರೇಷನ್ ಇರುತ್ತೆ, ಕತೆ ಇರುತ್ತೆ, ಈ ಥರ ಹಿಸ್ಟ್ರಿ ಇರುತ್ತೆ. ಸೊ ನಿಮಗೆ ಟೈಮ್ ಸಿಕ್ಕರೆ ದಯವಿಟ್ಟು ಹೋಗಿ ಲೈಟ್ ಶೋನ ವೀಕ್ಷಿಸಿ, ತುಂಬ ಚೆನ್ನಾಗಿದೆ. ನೋಡಿ ನಮ್ಮ ಭಾರತದ ಬಾವುಟ ಎಷ್ಟು ಚೆನ್ನಾಗಿ ರಾರಾಜಿಸ್ತಾ ಇದೆ. ಸಾಯಂಕಾಲ ಆಗ್ತಿದೆ, ವ್ಯೂ ತುಂಬ ಚೆನ್ನಾಗಿದೆ, ಮತ್ತು ಹೊಟ್ಟೆ ಕೂಡ ಹಶುವಾಗ್ತಿದೆ. So will be exiting the Red Fort. ಇವನು ಯಾರೋ ಅಡ್ಡ ಬಂದ. ಸೊ red fort ಆಚೆ ಬಂದ ತಕ್ಷಣ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಪಕ್ಕದಲ್ಲಿ ಜಾತ್ರೆ ಥರ ಮಾಡ್ತಿದ್ರು. ಸೊ ಎಲ್ಲ food items, fast food, lassi ಎಲ್ಲ ಮಾಡ್ತಿದ್ರು. ಸೊ ನಮ್ಮ ಕಣ್ಣು ಹೋಗಿದ್ದೆ ಫಸ್ಟ್ ಲಸ್ಸಿಗೆ. ಲಸ್ಸಿ ಹತ್ರ ಹೋಗಿ ಶಿಸ್ತಾಗಿ ತಣ್ಣಗಿರೋ ಲಸ್ಸಿ ಕುಡಿದು ನನ್ನ red fort ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಸ್ಪ್ರೆಡ್ ಮಾಡಿ. ಧನ್ಯವಾದಗಳು.